ಸ್ನೇಹಿತರೆ ನೋಡಿ, ಈ ದಿನ ನಮ್ಮ ಆಶ್ರಮದ ಎದುರುಗಡೆ ದೊಡ್ಡ ಮರ ಬಿದ್ದೋಗಿ ವರ್ಷಾನುಗಟ್ಟಲೆ ಆಗಿದೆ. ನಮಗೆ ಹೇಗಿದ್ರೂ ಸೌದೆ ಇರಲಿಲ್ಲ, ಅದಕ್ಕೆ ಬಂದು ಈ ದಿನ ನೋಡಿ ಸಣ್ಣ ಪುಟ್ಟ ಒಣಗಿರೋ ಒಣಗಿರೋದನ್ನೇ ಕಟ್ ಮಾಡ್ಕೊತಾ ಇದ್ದೀವಿ.
ಏಯ್ ಏಯ್ ಟೈರ್ ಏಯ್ ಟೈರ್ ಏಯ್ ಕೆಲ ಬಿಡಿ, ಸರಿಯಾದ ಬೇಡ.
ನೋಡಿ, ಈ ಥರ ಒಣಗಿದೆಯಲ್ಲ, ಮರದಾಗೆ ಒಣಗೋಗಿದೆಯಲ್ಲ, ಅದನ್ನು ತಕ್ಕೊತಾ ಇದ್ದೀವಿ. ಮರ ಏನು ಕಡಿತಾ ಇಲ್ಲ ಸ್ನೇಹಿತರೆ, ಹಸೆ ಮರನ ಕಡಿತಾ ಇಲ್ಲ, ಒಣಗಿರೋ ಮರನ ಕಡ್ಕೊತಾ ಇದ್ದೀವಿ.
ಸರಿ ಸರಿ ಅದು.
ಹಾಗೆ ಇಟ್ಕೊಳ್ಳಿ, ಹಾಗೆ ಇಟ್ಕೊಳ್ಳಿ.
ಹ್ಞೂ
ನೋಡಿ ಈಗ ಸ್ನೇಹಿತರೆ, ಈ ರಂಬೆ ಒಣಗೋಗಿದೆ ನೋಡಿ, ಆದರೆ ಮರನೇ ಫುಲ್ಲು ಫುಲ್ಲು ಈ ಕಡೆ ತೋರಿಸ್ರಿ, ಫುಲ್ಲು ಒಣಗೋಗಿದೆ ನೋಡಿ.
ಹಾಂ
ಇದು ಫುಲ್ಲು ಬುಡಾನೇ ಒಣಗೋಗಿದೆ. ಈಗ ನಮ್ಮ ಆಶ್ರಮಕ್ಕೆ ಸೌದೆ ಬೇಕಾಗಿರೋದಕ್ಕೆ ಕಡಿತಾ ಇದ್ದೀವಿ.
ಹ್ಞೂ ಕಡೀರಿ.
ಯಾಕಂದರೆ ದಿನನಿತ್ಯ ಬಳಸಬೇಕು ಸೌದೆ, ಅದಕ್ಕೆ ನಮ್ಮ ಆಶ್ರಮದವ್ರಿಗೆ ಕರ್ಕೊಂಬಂದು ಅಲ್ಲಿ ತೋರಿಸ್ರಿ, ಕರ್ಕೊಂಬಂದು ಈ ದಿನ ಸೌದೆನ ಕಟ್ ಮಾಡಿಸ್ತಾ ಇದ್ದೀನಿ. ಯಾಕೆಂದರೆ ನೀವು ಯಾರಾದರೂ ದಯವಿಟ್ಟು ನಮ್ಮ ಆಶ್ರಮಕ್ಕೆ ಸೌದೆನ ತಂದು ಕೊಡಿ. ತಾಳೇಕೆರೆ ಗ್ರಾಮ, ನೆಲಮಂಗಲ ತಾಲೂಕು. ಆಟೋ ಡ್ರೈವರ್ ಆಗಿ ಒಂದು ಸಣ್ಣ ಸೇವೆನ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ದಯವಿಟ್ಟು ಈ ವಿಡಿಯೋನ ಪ್ರತಿಯೊಬ್ಬರು ಶೇರ್ ಮಾಡಿ. ಬನ್ನಿ ದೇವರಾಜಣ್ಣ
ಹ್ಞೂ ಕಡೀರಿ ಕಡೀರಿ. ಬಂದೆ ಬಂದೆ. ಹೇ ಯಾರಿದ್ದಾರೆ ವಿಚಾರ?
ನೋಡ್ರಿ, ಯಜಮಾನ್ರೆ, ಈ ಕಡೆ ತೋರಿಸ್,
ಹ್ಞೂ ಅಲ್ಲಾಡಿಸಿ ಕಾಡ್ತೈತೆ, ಬತ್ತೈತೆ. ಹೇ ಅವ್ನ ಕರೆಯೋಣ ಇನ್ನೊಬ್ಬನ, ಅವ್ನ ಕರೆ ಯಾರಿದ್ದಾರೋ ಈ ಕಡೆ ಬೀಳೋ ಬಿದ್ದೋತಿ ಈಗ.
ಆ ಕಡೆ ಬಿಡಿ.
ಹಾಂ ಬಿತ್ತು ಬಿತ್ತು. ಹಾಂ ಹೇ ಹೇ ಯಾರಿದ್ದಾರೋ? ಏಯ್ ಯಾರಿದ್ದಾರೆ? ಏಯ್ ಯಾರಿದ್ದಾರೆ? ಏ ಕಡೆ ಗಸಲ್ದ ಗಸಲ್ದ.
ಇಲ್ಲ ಅವರಲ್ಲ.
ಇಬ್ಬರು ಬೇಕಾದ್ರೆ ಎತ್ಕೊಂಡು
ಹೇಳ್ಕ ಇದು ಹೇಳ್ಕ.
ಎತ್ತು ಅಣ್ಣ, ಇಬ್ರು ಎತ್ಕೊಂಡೋಗ್ರಿ. ಇದು ಅಲ್ಲಿ ಆಶ್ರಮದ ಹತ್ರ ಕಟ್ ಮಾಡ್ಕೊಳ್ಳೋಣ.
ಅದೇ ಒಬ್ಬನೇ ನಾನು ಒಬ್ಬನೇ ಎತ್ಕೊಂಡು ಹೋಗ್ತೀನಪ್ಪ ಬೇಕಾ.
ಹೌದಾ? ಎತ್ಕೊಂಡೋಗು, ಎತ್ಕೊಂಡೋಗಿ ಸುಮಿತು.
ಇಬ್ಬರು ಬೇಕಾ? ಇನ್ನೂ ಇದು
ಹಾಂ ಬಿಡಿ. ಉಸ್ಕು ಮಾರ್ ಭಯ್ಯ, ಉಸ್ಕು ಮಾರ್,
ಸಾಲೆ ಆಯಿತು.
ಓ ಮಾರ್ ಪೈಲೆ ಥೋಡ ಮಾರ್, ಈ ಕಡೆ ಬಾ.
ಬಾ ಕಡೆಗೆ ಸಿದಪ್ಪ.
ನೋಡಿ ಸ್ನೇಹಿತರೆ,
ಮಾತಾಡಿ.
ನಮ್ಮ ದೇವರ ಮಕ್ಕಳಿಗೆ ಅಡುಗೆ ಮಾಡಲಿಕ್ಕೆ ದಿನನಿತ್ಯ ಗ್ಯಾಸ್ಗಾಗಿ ಅಮೌಂಟ್ ಇಲ್ಲ, ಅದಕ್ಕೆ ಈ ಥರ ಬಂದು ನೋಡಿ ಒಣಗಿರೋ ಮರನ ಎತ್ಕೊಂಡು ಹೋಗ್ತಾ ಇದ್ದೀನಿ. ಹಸೆ ಮರ ಅಲ್ಲ, ಒಣಗಿರೋ ಮರನ ಎತ್ಕೊಂಡೋಗಿ ಹೊಡ್ಕೊಂಡು ಸೌದೆ ಒಂದು ಅಡುಗೆ ಮಾಡಲಿಕ್ಕೆ ನಮ್ಮ ದೇವರ ಮಕ್ಕಳಿಗೆ, ಯಾಕಂದರೆ ಊಟ ಬೇಯಿಸ್ಲಿಕ್ಕೆ ಸೌದೆ ಬೇಕಲ್ಲ, ಅದಕ್ಕೆ ಬಂದು ಈ ದಿನ ನೋಡಿ ನಮ್ಮ ದೇವರ ಮಕ್ಕಳಿಗೋಸ್ಕರ ಅವ್ರ ಜೊತೆಯಲ್ಲೇ ಬಂದು ನಾನು ಕೂಡ ಕೆಲಸ ಮಾಡ್ತಾ ಇದ್ದೀನಿ.
वैसे नहीं टूटेगा, मजबूत है वो.
ಈ ವಿಡಿಯೋನ ಇಷ್ಟ ಆದರೆ ಶೇರ್ ಮಾಡಿ. ನೀವು ಒಂದೊಮ್ಮೆ ನಮ್ಮ ಆಶ್ರಮಕ್ಕೆ ಭೇಟಿ ಕೊಡಿ. ಅಲ್ಲೇ ನೋಡಿ ನಮ್ಮ ತಾಳೆಕೆರೆ ಗ್ರಾಮ, ಸಣ್ಣ ಆಶ್ರಮ. ಒಂದೊಮ್ಮೆ ನೋಡಿ ನಮ್ಮ ಆಶ್ರಮ ಕಾಣ್ತಿದೆಯಲ್ಲ, ಅದೇ ಸ್ನೇಹಿತರೆ ಸಣ್ಣ ಆಶ್ರಮ. Thank you. ಹಾಂ ಗಜ್ಜಿಡ್ ಭಯ್ಯ ನೋಡಲ್ಲಿ ಹೆಂಗೆ ನ್ಯಾಕಲ್ಲಿ ಎತ್ತವನೆ ಮುರಿದ.
ಮರ ಕಟ್ ಮಾಡಂಗೆ ರೂಢಿ ಐತೆ ನೋಡು.
ಹಾಂ ಹಾಂ ನೋಡ್ರಿ ಒಣಗೋಗಿರೋದು.
ಅವ್ನು ಮರ ಕಟ್ ಮಾಡಕ್ಕೆ ಎಳ್ತಿರೋದೆಲ್ಲ ಎಳ್ತಿರೋಲ್ಲ.
ಹಾಂ ನೋಡಿ ಸ್ನೇಹಿತರೆ, ನಮ್ಮ ಆಶ್ರಮದಲ್ಲಿ ಇರ್ತಕ್ಕಂಥ ದೇವ್ರ ಮಕ್ಕಳಿಗೆ ಈ ದಿನ ಸೌದೆ ಉಣಿಸ್ತಾ ಇದ್ದೀವಿ ಸ್ನೇಹಿತರೆ.
ಏ ಅಲ್ಲೋ ಅಲ್ಲೋ
ಯಾಕಂದರೆ ಅಲ್ಲೂ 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 ಅಲ್ಲೂ
ಅಲ್ಲಿ ಕುಳಿ ಮಾಡೋದು ನಡೆ ಒಂದು ಕುಳಿ ಕೊಡ್ಲಾ ಕಟ್ ಬಾ ಕಟ್ಕರ್ ಹೋದದು ಕಟ್ ಮಾಡಿದ್ರೆ
ನೋಡ್ರಿ ನಮ್ಮ ತಿಮ್ಮಣ್ಣವರು ಮಚ್ಚಿಟ್ಕಡೆ ಹೆಂಗೆ ಬಾಹುಬಲಿ ಥರ. ಇಲ್ಲಿ ನೋಡ್ರಿ ನಮ್ಮ ಸುಮಿತು, ಎಲ್ಲ ದೇವ್ರ ಮಕ್ಕಳು ನೋಡಿ ಯಾವ ರೀತಿ ರೆಡಿ ಮಾಡಿದ್ದೀವಿ ಈಗ. ಯಾಕಂದರೆ ಇವರು ಈಗೆಲ್ಲ ಚೆನ್ನಾಗಿದ್ದಾರೆ, ನನ್ನ ಕೈ ಸಿಕ್ಕಿದಾಗ ವಿಚಿತ್ರವಾಗಿದ್ದರು, ಆದರೆ ಹೇಳಿದ ಕೆಲಸ ಮಾಡ್ಕೊಂಡು ಹೋಗ್ತಾವ್ರೆ. ಅದೇ ಖುಷಿಯಾದ ವಿಚಾರ ನಮ್ಮ ಆಶ್ರಮದಲ್ಲಿ. ಯಾಕಂದರೆ ಕೆಲವರು ಮೆಂಟ್ಲು ತಿಕ್ಕಲ್ರು ಎಲ್ಲ ಅದೇನು ಅಂತೀವಲ್ಲ ಆ ಥರ, ಆದರೆ ಹೇಳಿದ ಕೆಲಸ ಮಾತ್ರ ಪಟ್ಟಂತ ಮಾಡ್ತಾರೆ. ಅಲ್ಲ ತಿಮ್ಮಣ್ಣ, ಏನು ಏನು ಮಾಡ್ತಾರೆ?
ಹ್ಞೂ ನಾವು ಹೇಳಿದ ಕೆಲಸ ಸೌದೆ ಹೊಡೆದಾಗ ಕೊಡ್ತಾರೆ, ಸೌದೆ ಎತ್ತಿ ಜೋಡಿಸ್ತಾರೆ, ನೀರು ತಗೊಂಡು ಕೊಡ್ತಾರೆ, ಪ್ರತಿಯೊಂದು ಕೆಲಸನೂ ಮಾಡಿಕೊಡ್ತಾರೆ.
ಹಾಂ ಹ್ಞೂ ಪರವಾಗಿಲ್ಲ.
ಗ್ಯಾಸ್ ಇದಕ್ಕೆ ಈ ರೀತಿ ಮಾಡ್ತಾಯಿದ್ದೀವಿ.
ಸೌದೆ ನೋಡಿ ಸ್ನೇಹಿತರೆ ನಮ್ಮ ಆಶ್ರಮಕ್ಕೆ.
ಆದಷ್ಟು ಜನಗಳು ಇದನ್ನ ವಿಡಿಯೋನ ಶೇರ್ ಮಾಡಿ ನಮಗೆ ಗ್ಯಾಸ್ಗೆ ಒಂಚೂರು ದಿನಸಿ ಪದಾರ್ಥಕ್ಕೆ, ಸಾಂಬಾರು ಪದಾರ್ಥಕ್ಕೆ ಸಹಾಯ ಮಾಡಿ,
ಕಡೆಗೆ
ಹಾಂ
ಸಹಾಯ ಮಾಡಬೇಕಂತ ಹೇಳಿ ನಾನು ಕೇಳ್ಕೊತಾ ಇದ್ದೀನಿ.
ಹೇಳಿ.
ಅವರು ಒಂದು ಆಟೋ ಓಡಿಸಿ ಇಪ್ಪತ್ತೆರಡು ಜನ ಸಾಕ್ತವ್ರೆ ಅಂದರೆ ಅವರು ದೇವರು ಎಷ್ಟು ಶಕ್ತಿ ಕೊಟ್ಟವರು, ಅವ್ರ ಅಮ್ಮನ ಸವಿ ನೆನಪಿಗೋಸ್ಕರ ಎಷ್ಟು ಮಾಡ್ತಾಯಿದ್ದಾರೆ. ಆದಷ್ಟು ಸಹಾಯ ಮಾಡಿ, ವಿಡಿಯೋನ ಶೇರ್ ಮಾಡಿ. ಜನಸೇವಕ ನಿರಾಶ್ರಿತ ಆಶ್ರಮ, ತಾಳೆಕೆರೆ, ತ್ಯಾಮಗೊಂಡ್ಲು ಹೋಬಳಿ, ನೆಲಮಂಗಲ ತಾಲೂಕು. ಇಪ್ಪತ್ತೆರಡು ಜನ ಇದ್ದಾರೆ ಕೈಲಾಗ್ತಾರೆ.
ಬಂತು ಬಂತು ನೋಡ್ರಿ, ನೋಡ್ರಿ ಬಂತು, ಎಷ್ಟುದ್ದ ನೋಡ್ರಿ.
ಬಾಯ್ ಊಟಕ್ಕೆ. ಓ ಬಾರಪ್ಪ ಇರೋ, ಈಗ ನೀನು ಕಡ್ದು ಕಡ್ದು ಸಾಕಾಯ್ತು. ಬಾಯ್ ಶಿವ, ಬನ್ನಿ ಶಿವ, ಅದು ಎತ್ಕೊ ಬನ್ನಿ ಬನ್ನಿ.
भैया भैया अल्लू से टूट गया देखो, अल्लू से करना।
ಭಯ ಅಲ್ಲೋ
ಒಂದು ಹಗ್ಗ ತಂದ್ಬಿಡಿ, ಹಾಕೊಂಬಿಡೋದಾಯ್ತು.
ಭಯ ತುಮ್ ಗಿರ್ಜಾಗ ಅಲ್ಲೋ
ಅಲ್ಲೋ ಅಲ್ಲೋ
ಊಟಲೇ. ಏ ಇವರೆಲ್ಲ ಏನು ಬರೀ ಸುಮ್ಮನೆ ನೋಡ್ಕೊಂಡು ನಿಂತ್ಕೊಂತೀರಲ್ಲ ಶಿವಪ್ಪ. ಹ್ಞೂ ನಮ್ಮ ಅಣ್ಣ ನೋಡಿ ಹತ್ತಿ ಇಕ್ಕೊಂಬಿಡಂಗೆ ಕಿವಿಗೆ ಚಳಿ ಅಂತ. ಎತ್ಕೋ, ಒಬ್ರು ಎತ್ಕೊಂಡೋಗ್ರಿ, ಅದು ಒಬ್ರು ಎತ್ಕೊಂಡು ಹೋಗ್ಬೇಕು ಶಿವ.
ಕೂಡ ಕೂಡ ಎತ್ಕೊಂಡು ಹೋಗ್ತೀನಿ ಬಿಡು.
ಕಟ್ಬೇಡ ಯಾವ ಕಟ್ಬೇಡ, ನಾನು ಕಟ್ ಮಾಡ್ತಾ ಇದ್ರಿ.
ಬಿಡಿ, ನಾನು ಎತ್ಕೊಳ್ತೀನಿ. ಕಟ್ ಮಾಡಿ
ಓ ಅಣ್ಣ, ಓ ಯಜಮಾನ್ರು, ಏನು ಸಮಾಚಾರ?
ಕಟ್ ಅದು ಕೆಳಕ ಅಂತ, ಅದು ಅದು ಎಳ್ಕ ಅಂತಂದ್ರೆ ಇವಾಗ ಹಾಂ
ಯಾವಾಗ ಬಂದ್ರಿ? ಆ ಯಾವಾಗ ಬಂದ್ರಿ? ಇವಾಗ ಅಲ್ಲಿ ಕಟ್ ಮಾಡ್ತಾ ಇದ್ರಿ. ಕಟ್ ಮಾಡೋದು ಎತ್ಕೊ ಕೊಡ್ಲಿ.
ಭಯ್ಯ ಐಸೆ ಕರ ತೋಡ
ನೋಡಿ ಸ್ನೇಹಿತರೆ, ಇದು ಒಣಗೋಗಿದೆ, ಯಾಕಂದರೆ ಎತ್ಕೊಂಡು ಹೋಗ್ಬೇಕಲ್ಲ, ಆಗಲ್ಲ, ಅದಕ್ಕೆ ಎರಡು ಮಾಡಿ ಎತ್ಕೊಂಡು ಹೋಗೋದು. ಕಟ್ ಮಾಡು ಭಯ, ಅಲ್ಲೂ ಭಯ
ಕರೀ, ನಾನು ಕೆಲಸಕ್ಕೆ ಹೇಗಂತ ಕರ್ಕೊಂಡು ಟೀಚರ್ ಕೆಲಸ
ಅದು.
ನಾನು ಕೆಲಸ ಮಾಡಲ್ಲ, ನೋಡ್ತೀನಿ ಅಲ್ವಾ?
ಮಾಡ್ತಾರೆ.
ಹಾಂ ಹೊಡಿ
ಕೆಲಸ ಮಾಡ್ತಿಲ್ವಾ?
ಯಾವ ನನ್ನ ಕೈಯಾಗ ನಾನು ಕರಿತಿರ್ಲಿಲ್ಲ
ಹೊಡಿ. ಹಾಂ
ಭಾಳ ಸಿದ್ಕರು
ಕಣಯ್ಯ,
ಏನ್ ತಿಮ್ಮಣ್ಣ?
ನನ್ನ ಕೈಯಾಗಂಗೆ ನಾನು ಕರಿತಿರ್ಲಿಲ್ಲ ನಾನು.
ಏ ಬಿಡ್ತಿಮ್ಮಣ್ಣ. ನೋಡಿ ಸ್ನೇಹಿತರೆ, ಇವ್ರಿಗೆ ಒಂದು ಕೈಯಾಗಲ್ಲ ಆದರೂ ಕೂಡ ಬಂದಿದ್ದಾರೆ ಪಾಪ ನಮ್ಮ ಜೊತೆ ಹೆಲ್ಪ್ ಮಾಡೋಕ್ಕೆ. ನಮ್ಮ ದೇವ್ರ ಮಕ್ಕಳು ಅವರು ಕೂಡ ಒಬ್ಬರು. ನೋಡಿ ಹೆಂಗವ್ರೆ ಬಾಡಿ ನೋಡ್ರಿ, ನೋಡ್ರಿ ಯೋಗಾನಂದ ಹೆಂಗವ್ರೆ, ಯೋಗ ಮಾಡಿಸ್ತಾರೆ ನಮ್ಮ ಆಶ್ರಮದಲ್ಲಿ. ಸಿಕ್ಕಿದಾಗ ಈ ರೀತಿ ಇರಲಿಲ್ಲ, ಈಗ ರೆಡಿಯಾಗಿ ಶಕ್ತಿಮಾನ್ ಆಗಿದ್ದಾರೆ.
ಇಷ್ಟ ಆಗಿರಿ.
ಹಾಂ, ಇನ್ನೊಬ್ರು ನಮ್ಮ ಅಣ್ಣವ್ರು ಬಂದರು ನೋಡ್ರಿ, ಹೆಂಗಿದ್ದಾರೆ ನೋಡ್ರಿ ಎಲ್ಲ ನಮ್ಮ ದೇವ್ರ ಮಕ್ಕಳು.
ಕುಡಿಯೋ ಬಿಟ್ಟಿದ್ದಾರೆ. ಏ ವಿಕಾಸ್, ಏ ಪಕಡ್ರೆ,
Thank you. ಈ ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ. ನೀವೊಂದೊಮ್ಮೆ ನಮ್ಮ ಆಶ್ರಮಕ್ಕೆ ಭೇಟಿ ಕೊಡಿ, ನಿಮ್ಮ ಕೈಯಲ್ಲಾದ ಅಳಿಲು ಸೇವೆ ಮಾಡಿ ನಮ್ಮ ದೇವರ ಮಕ್ಕಳಿಗಾಗಿ.
ಏ ವಿಕಾಸ್ ಕಿಧರ್ ಭೈ? ಅಲ್ಲೂ ಸೆ ಭಯ್ಯ, ಅಲ್ಲೂ ಸೆ ಜಾ, ಅಲ್ಲೂ ಸೆ ಜಾ.
ಹಾಂ ಹಾಂ ಕಟ್ಟಾಯ್ತು ನೋಡಿ ಈಗ,
ಹಾಂ
हटो हटो हटो, चुका जाओगे, छोड़ दो।
ಸಮಿತು.
याद है ना,
ಕಟ್ಟಾಯ್ತದು.
ಹಾಂ, ಅದೀಗ ಅಲ್ಲಾಡಿಸ್ಬೇಕು.
ಸರಿ. ಏ ಟೈರ್ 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 ಏಯ್ ಏಯ್ ಟೈರ್ ಸಂಜೆ ಕಟ್ಕೋತು.
ಹೋಗು ಹೋಗು ಅಲ್ಲಾಡ್ಸೋಗು ಭಯ ಖಡ, ಅದು ಅಲ್ಲಾಡ್ಸೋಣ.
घुमाओगे टूट जाएगा।
ಹಾಂ, ಈ ಕಡೆ ಈ ಕಡೆ ಅದಮು ಎತ್ತಿ ಹೇಳ್ತೀನಿ ಭಯ.
ಯಾರು ಇದ್ದಾರ?
ಸುಮಿತು, ಅವ ಹತ್ರ ಹೋಗಿ ಹೇಳ್ತೀನಿ ಸಪೋರ್ಟ್ಗೆ.
ಏಯ್ ಇದಾರ ಇದಾರ.
ಭಯ ತುಂಬ ಛೋಡೋ ಇದಾರೆ ಸೈಡ್ಕು.
ಯಾಕ ಯಾಕ
ಭಯ ಅಣ್ಣ ಎತ್ರಣ ಮ್ಯಾಕೆ ಹೇಳಿ, ಮ್ಯಾಕೆ ಎತ್ರಣ ಎತ್ರಣ ಮ್ಯಾಕೆತ್ರಿ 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 ಎತ್ರಿ ಎತ್ರಿ.
ಮ್ಯಾಕ ಮ್ಯಾಕೆತ್ತು ಮ್ಯಾಕೆತ್ತು. ಏಯ್ ಬಾ ಕಡೆ
ಈಗ ಇಡು, ಈ ಕಡೆ ಆ ಕಡೆ ಅಲ್ಲಾಡ್ಸು, ಮುರ್ದತ್ತದೆ.
ಬೇಡ ಯಾರು ನೋಡಿ ಇಲ್ಲಿಗೆ ಮಾರ.
ಮಾರ್ ಏಯ್ ಇದೇ ಮಾರ್ರೆ ಹೋಗು ಮಾರ್ ಕಡೆ ಹಿಂಗೆ ಕಣ ಕೆಟ್ಟಾಗತ್ತೆ.
ಹ್ಞೂ, ಮಾರ್ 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 ಮಾರ್.
ಕಡೆಗೆ ಬಾ. ಮಾರ್ ಮಾರ್ ಮಾರ್ನ
ಹ್ಞೂ, ಆಗಲ್ಲ ಬಿಡು ಅಣ್ಣ.
ಓಕೆ.
ಅಯ್ಯೋ, ಏಟ್ ಬೀಳ್ತಾ ಇಲ್ಲ ಅಲ್ಲಿ ಅಣ್ಣ. ನಾನು ಹೇಳ್ದಂಗೆ ಮಾಡ್ತೀರಾ ಅಣ್ಣ? ಇಬ್ರು ಇದ್ದೀರಾ ಇಲ್ಲಿ ನೋಡು ಅಣ್ಣ. ಈ ಕಡೆ ನನ್ನ ಕಡೆ ತಳ್ಳ್ರಿ. ಭಯ ಛೋಡೋ ಭಯ, ಭಯ ಛೋಡೋ ಭಯ ಭಯವು.
ಆಯ್ತು ಹೇಳ್ರಿ. ಏಯ್
ಹೋಗ್ ಸುಮಿತು, ಹೋಗ್ ಸುಮಿತ, ಅವ ಹಿಂಗೆ ಸಪೋರ್ಟ್ ಕೊಡು.
ಬಿಡ ಬಿಡ ಬಿಡ. ಇದರ ಏಯ್ ಏಯ್
ಅವನು ಕಿವಿ ಕೇಳಿಸಲ್ಲ ಬಿಡು, ಕಿವಿ ಕೇಳಿಸಲ್ಲ ಈಗ.
ಏಯ್ ಅರೆ ಈ ಕಡೆ ನೀವು ಈ ಕಡೆಗೆ ಬರ್ರಿ.
ಹಾಂ
ಏಯ್ ಅರೆ ಇದ್ದಾರು ಹೇಳ ಕೇಳ ಆರ ಇಂದ
ಬಿಡು, ಏನಾಗಲಿಲ್ಲ ಬಿಡು.
ಏ ಹುಷಾರ.
ದೊನ ಏಯ್ ದೊನ ಬಿ ಉಟಾಲೋ
ಅವನು ಹೇಳಿ ಈ ಕಡೆ ಬೇಡ ಅಂತ ಹೇಳಿ ಬಿಡವನು
ಉಟಲ್ಲ ಉಟಲ್ಲ. ಅಲ್ಲಿಬ್ರು ಸಾಹಸ ಮಾಡ್ತಾವ್ರ ಸ್ನೇಹಿತರೆ ಅವಾಗ್ಲಿಂದ.
ಕೆಲಸ ಮಾಡ್ತೀರ ಏನು ಮಾಡಕ್ಕಾಗಲ್ಲ.
ಆ.